ಸಂಭಾವನೆ ಹೆಚ್ಚಾಗಲ್ಲ. ಸೊ sanjith hegde ಆ, ವಿಚಾರ ಇದೆಯಲ್ಲ, sanjith hegde ವಿಚಾರ, ಸೊ ಅದನ್ನು ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ಇದೊಂದು ಎಕ್ಸಾಂಪಲ್ ನೋಡಿ ಅನ್ನೋ ತರದಲ್ಲಿ ಚರ್ಚೆ ಆಗ್ತದೆ. ನೀವೇನ್ ಹೇಳ್ತೀರಿ ಸ್ಟಾರ್ಸ್ನ?
ಸರ್, ಏನಾಗಿದೆ ಅಂದರೆ ಇವಾಗ ಚಿತ್ರರಂಗದಾಗ ಬಂದವರು ಚಿಕ್ಕವನು ಸ್ಟಾರ್, ದೊಡ್ಡವನು ಸ್ಟಾರ್, ಅದರ ಎರಡನೇ ಮಾತಿಲ್ಲ. ಇವತ್ತು ಬಾಕ್ಸ್ ಆಫೀಸು ಕಲೆಕ್ಷನ್ ಸುಲ್ತಾನ್ ಅಂತ darshan ಯಾಕೆ ಹೇಳ್ತಾರೆ? ಮಾಸ್ ಆಡಿಯನ್ಸು. darshan ಅಂತಾರೆ, ನಾನು ಕರ್ನಾಟಕ ಸಾಕು, ನನ್ನ ಮನೆ ನನ್ನ Karnataka, box office heavy collection ಬರ್ತದೆ ಅಂತಾರೆ. ಈಗ ಅದ ಮೀರದಲ್ಲೇ ಯಶ್ ಅಂತಾರೆ, ಪ್ಯಾನ್ ವರ್ಲ್ಡ್ ಸಿನಿಮಾ, ಅವ್ರು ಬೇರೆ ಥರ, ಅವ್ರಿಗೆ ಅದ ಒಂದು ಮಾರ್ಕೆಟ್ ಇರುತ್ತೆ. ಸುದೀಪ್ದೇ ಆದ ಒಂದು ಮಾರ್ಕೆಟ್ ಇರುತ್ತೆ, ದುನಿಯಾ ವಿಜಯದ ಒಂದು ಮಾರ್ಕೆಟ್ ಇರುತ್ತೆ, ಉಪೇಂದ್ರ ಒಂದು ಮಾರ್ಕೆಟ್ ಇರುತ್ತೆ, ಶಿವರಾಜ್ ಒಂದು, ಪ್ರತಿಯೊಬ್ಬ ಕಲಾವಿದ ಅವ್ರದ್ದೇ ಆದ ಮಾರ್ಕೆಟ್ ಇದೆ. ಆ ಮಾರ್ಕೆಟ್ ತಕ್ಕನಾಗಿ ಒಬ್ಬ ವ್ಯಾಪಾರ ಮಾಡೋನು ಕೊಡ್ತೀವಿ. ನೀವು ಲೈಟ್ ಮ್ಯಾನ್ಗೆ, ನಾವು ಲೈಟ್ ಮ್ಯಾನ್ಗೆ ದಿನಕ್ಕೆ ಸಾವಿರದ ನೂರು ರೂಪಾಯಿ, ಇನ್ನೂರು ರೂಪಾಯಿ ಕೊಡ್ತೀವಿ. ಯಾಕೆ ಅವ್ನಿಗೆ ಯಾಕೆ ಎರಡು ಸಾವಿರ ಕೊಡಬಾರ್ದು? ನಾವು ಮಾರ್ಕೆಟ್, ನಾವು ಸಿನಿಮಾ ಮಾಡ್ಬೇಕಾದ್ರೆ ಯಾವುದೇ ನಿರ್ಮಾಣ ಏನು ಮಾಡ್ತೀವಿ ಅಂದರೆ, ಈ ಹೀರೋ ಜೊತೆ ಮಾಡಿದ್ರೆ ಒಂದು ಮೂವತ್ತೈದು ನಲ್ವತ್ತು ಕೋಟಿ ಮಾಡಿದ್ರೆ ಒಂದು ಹತ್ತು ಕೋಟಿ ಲಾಭ, ಐದು ಕೋಟಿ ಸಿಗುತ್ತೆ, ಆ ರೇಂಜಲ್ಲಿ ಮಾಡ್ತೀವಿ. ಅದು ಸಾಮಾನ್ಯ ಸಕ್ಸಸ್ ಆಗುತ್ತೆ, ವರ್ಕೌಟ್ ಆಗುತ್ತೆ. ಅದು ಬಿಟ್ಟು ಓವರ್ ಮಾಡಿದ್ರೆ ಕೆಲವರು ಕಳ್ಕೊತಾರೆ. ನಮ್ಮಲ್ಲಿ ಯಾರು, ನಮ್ಮ ಕಲಾವಿದರು ಯಾರು ದಯವಿಟ್ಟು ಬೇರೆ ಭಾಷೆ ಥರ ತೊಂದರೆ ಕೊಡಲ್ಲ, ಬೇರೆ ಭಾಷೆ ಬಗ್ಗೆ ಎಲ್ಲ ನಮ್ಮ ಕಲಾವಿದರೆಲ್ಲ ಕೋಪ್ರೇಷನ್. ನಾವು ಯಾವ ರೀತಿ ಇದ್ದೀವಿ ಅದ್ರ ಮೇಲೆ ಇರ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಮಾತಾಡ್ಬಿಟ್ಟು ದುಡ್ಡು ಕೊಡಲ್ಲ, ಎಷ್ಟೋ ಜನ ದುಡ್ಡು ಕೊಡಲ್ಲ, ಅದು ತಪ್ಪು. ಮಾತಾಡ್ಬೇಕೇನು ಮಾತ್ರ ಅದೇ ಥರ ದುಡ್ಡು ಕೊಡೋದು, ಅದೇ ಥರ ಬಂದು ಕೋಪ್ರೇಷನ್ ಕೊಡ್ತಾರೆ. ರಿಲೇಷನ್ is ಯಾವತ್ತು ನಾವು ಹೆಂಗಿರ್ತೀವಿ ಅವರು ಹಂಗೆ ಇರ್ತಾರೆ. ನಾವು ಗುಜ್ಜಾಡ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಇವನಿಂದ ನಮಗೆ ಅವ್ರು ಹೇಳ್ತಾರೆ. ಅವರು ಬೆಳಿಬೇಕಾದ್ರೆ ತುಂಬ ಕಷ್ಟ ಬಿದ್ದಿರ್ತಾರೆ, ಆದರೆ ಎರಡನೇ ಮಾತಿಲ್ಲ. ಈಗ ಅವರು ಈ ಸ್ಟಾರ್ ಗಿರಿ ಬೇಕು ಅಂದ್ರೆ ಅಷ್ಟು ಸುಲಭವಾಗಿ ಯಾರಿಗೂ ಬಂದಿಲ್ಲ, ಯಾರಿಗೂ ಅಷ್ಟು ಸುಲಭವಾಗಿ ಬಂದಿಲ್ಲ. ಪ್ರತಿಯೊಬ್ಬರು ಅಂಥದ್ರಲ್ಲೂ ಕಷ್ಟ ಕಷ್ಟ ಬಿದ್ದು ಬಿದ್ದು ಬಂದಿದ್ದಾರೆ. ಅವ್ರು ಬೆಳೆದಾದ್ಮೇಲೆ ಅವ್ರ ವ್ಯಾಪಾರ ಅಂತ ಕೊಡಿ ಅಂತ ಹೇಳಿದೆ. ನಾವು ಹೇಳಿದ್ರು, ಸರ್ ಇಲ್ಲ ಹಿಂಗಿದೆ ಸರ್ ಹಿಂಗಿದೆ ಅಂದರೆ ಅರ್ಥ ಮಾಡ್ಕೊಳ್ತಾರೆ.